ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 130ರ PROMO. ಅತ್ತೆ ಹೇಳಿದಂತೆ ನಡೆದುಕೊಂಡಿದ್ದಳು ಸನ್ನಿಧಿ. ದಿನಗಳು ಉರುಳಿದವು. ಕುಸುಮಾ ಅವರು ಈ ತಿಂಗಳು ನಿಂಗೆ ಪೀರಿಯಡ್ಸ್ ಆಯ್ತಾ ಎಂದು ಅವಳನ್ನು ಪ್ರಶ್ನಿಸುತ್ತಲೇ ಇದ್ದರು. ಇಲ್ಲಮ್ಮ, ಟೈಮ್ ಆಗಿಲ್ಲ, ಇನ್ನೆರಡು ದಿನ ಆಗಬೇಕು ಎಂದು ಉತ್ತರಿಸಿದ್ದಳು ಸನ್ನಿಧಿ. ಆ ದಿನ ಸಮೀಪಿಸಿದಾಗ ಕುಸುಮಾ ಅವರಿಗೆ ಕುತೂಹಲ ಜಾಸ್ತಿಯಾಗುತ್ತಿತ್ತು. ಮತ್ತೆ 2 ದಿನ ಕಳೆದಾಗ ಸನ್ನಿಧಿ ಅಂದು ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಬಂದಿದ್ದರು. ದೇವರ ದೀಪ ಹಚ್ಚಿ ಪೂಜೆ ಮಾಡಲು ಹೋಗಿರಲಿಲ್ಲ. ಕುಸುಮಾ ಅವರ ಮುಖದಲ್ಲಿ ನಿರಾಸೆ ಕಾಣಿಸಿತು. ಅಂದು ತುಸು ಅಸಮಾಧಾನದಿಂದಲೇ ಕುಸುಮಾ ಅವರು, ಅದಕ್ಕೆ ನಮ್ಮ ಹಿರಿಯರು ಹೇಳೋದು, ಒಂದು ಮಗು ಆಗೋ ತನಕ ಮಾತ್ರೆಗಳನ್ನೆಲ್ಲ ತಗೋಬಾರ್ದು ಅಂತ. ನಿಮ್ಮ ಮದುವೆಯಾಗಿ ಹತ್ರ ಹತ್ರ 2 ವರ್ಷ ಆಯಿತು. 2 ವರ್ಷದಿಂದ ಟ್ಯಾಬ್ಲೆಟ್ ತಗೋತಾ ಇದ್ದೇನೆ. ಆದ್ರಿಂದ ಹೀಗೆ ಆಗ್ತಾ ಇದೆ. ಅವರ ಮನದಲ್ಲಿದ್ದ ಬೇಸರ ಆ ಮಾತುಗಳನ್ನು ಹೊರಹಾಕಿತ್ತು. ಅದನ್ನು ಕೇಳಿ ಸನ್ನಿಧಿಯ ಮನಸ್ಸು ತುಸು ನೊಂದಿತು. ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ಸಾರಿ ಅಮ್ಮ ಎಂದು ಹೇಳುವಾಗ ಅವಳ ಕಣ್ಣಂಚಿನಲ್ಲಿ ಕಂಬನಿ ಜಿನುಗಿತು. ಕುಸುಮಾ ಅವರು ಸೊಸೆಯ ಬಳಿ ಹೇಳಿದರು, ಒಂದು ವೇಳೆ ನೆಕ್ಸ್ಟ್ ಮಂತು ಹೀಗೆ ಆದರೆ ನಾವಿಬ್ಬರು ಗೈನಕಾಲಜಿಸ್ಟ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರೋಣ. ಅವರು ಅದಕ್ಕೆ ಬೇಕಾದ ಔಷಧೋಪಚಾರ ಮಾಡ್ತಾರೆ ಎಂದಾಗ ಅವಳಿಗೆ ಸಮ್ಮತಿ ಸೂಚಿಸದೆ ಬೇರೆ ಮಾರ್ಗವೇ ಇರಲಿಲ್ಲ. ಹಾಗಂತ ನೀನು ವೇದ್ಗೆ ಏನು ಹೇಳೋಕೆ ಹೋಗಬೇಡ, ಹೇಳಿದ್ರೆ ಅವನು ನನ್ಮೇಲೆ ರೇಗಾಡ್ತಾನೆ. ಅದಕ್ಕೂ ಸಮ್ಮತಿ ಸೂಚಿಸಿದಳು ಸನ್ನಿಧಿ. ಆಯ್ತಮ್ಮ, ಏನೂ ಹೇಳಲ್ಲ ಎಂದವಳು ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಸೀದಾ ತಮ್ಮ ಬೆಡ್ರೂಮ್ಗೆ ಹೋಗಿದ್ದಳು. ಅಂದು ವೇದಾಂತ್ ಬೆಡ್ರೂಮ್ನ ಒಳಬಂದಾಗ ಸನ್ನಿಧಿ ಬೆಡ್ ಮೇಲೆ ಬಟ್ಟೆಗಳನ್ನು ಹರಡಿ ಇಸ್ತ್ರಿ ಹಾಕುತ್ತಿದ್ದಳು. ಅವಳು ಹಾಕಿಕೊಂಡಿದ್ದ ಮೆರೂನ್ ಬಣ್ಣದಲ್ಲಿ ಪುಟ್ಟ ಪುಟ್ಟ ಗೋಲ್ಡನ್ ಡಿಸೈನ್ಗಳಿದ್ದ ಚೂಡಿದಾರದಲ್ಲಿ ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಅವಳು ಇಸ್ತ್ರಿ ಹಾಕಲೆಂದು ಬಾಗಿದಾಗ ಅವಳ ಟಾಪ್ ಮೇಲಕ್ಕೆ ಹೋಗಿದ್ದು ಅವಳ ಬಿಳಿಯಾದ ಬಡ ನಡು ಕಂಡಾಗ ವೇದಾಂತ್ಗೆ ತಡೆಯಲಾಗಲಿಲ್ಲ. ಅವನ ಕಣ್ಣುಗಳಲ್ಲಿ ತುಂಟತನ ಮಿನುಗಿತು. ವೇದಾಂತ್ ಸ್ವಲ್ಪವೂ ಸದ್ದಾಗದಂತೆ ನಿಧಾನವಾಗಿ ನಡೆದು ಬಂದು ಅವಳ ನಡುವಿನ ಸುತ್ತ ಕೈಬಳಸಿ ಆ ನುಣುಪಿನ ಸವಿ ಅನುಭವಿಸುತ್ತಾ ಇನ್ನೊಂದು ಕೈಯಿಂದ ಅವಳನ್ನು ಅಪ್ಪಿಕೊಂಡ. ಸನ್ನಿಧಿ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದವಳು ಒಮ್ಮೆ ಬೆಚ್ಚಿ ಬಿದ್ದಿದ್ದಳು. ಅವಳ ಕೈಯಲ್ಲಿದ್ದ ಇಸ್ತ್ರಿ ಪೆಟ್ಟಿಗೆ ಕೆಳಗೆ ಬಿದ್ದಿತ್ತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.